ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, RH A to Z creation Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬಾದಾಮಿ ನೆನೆಸಿಟ್ಟ ಬಾದಾಮಿಯನ್ನು ತಿನ್ನೋದು ಹೇಳ್ತಾ ಇದ್ದೀನಿ. ಅಂದರೆ ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ಏನೇನು ಅನುಕೂಲಗಳು ಹಾಗೂ ಅನಾನುಕೂಲಗಳಿವೆ ಅನ್ನೋದ್ರ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನನ್ನ ಆಲ್ಮೋಸ್ಟ್ ಈಗ ಒಂದು 10-12 ವಿಡಿಯೋಗಳಿದ್ದಾವೆ, ಎಲ್ಲ ನೋಡಿ. ನಾನು ಈ ನಮ್ಮ ಇಡೀ ಕರ್ನಾಟಕಕ್ಕೆ ನನ್ನ ವಿಡಿಯೋ ಕಡೆಯಿಂದ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಒಂದೊಂದು ಮೆಸೇಜನ್ನು, ಒಂದೊಂದು ಸಂದೇಶವನ್ನು ಕೊಟ್ಟಿದ್ದೀನಿ. ಸೊ ಅನುಕೂಲ ಬಗ್ಗೆ ಅಂದರೆ ನಾನು ಯಾವುದನ್ನು ಬ್ಯಾಡ ಆಗಿ ಅಥವಾ ಸುಮ್ಮನೆ ಏನೋ ವಿಡಿಯೋ ಮಾಡಬೇಕಂತ ಏನು ವಿಡಿಯೋ ಮಾಡ್ತಾಯಿಲ್ಲ. ಸೊ ನನ್ನ ವಿಡಿಯೋಯಿಂದ ಒಂದು 4 ಜನಕ್ಕೆ ಅನುಕೂಲ ಆದರೆ ಸಾಕು ಅನ್ನೋ ಹಾಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಕ್ವಾಲಿಟಿ ಲೋ ಇರ್ಬೋದು ಅಥವಾ ಬೇರೆ ಏನೇನೋ ಇರ್ಬೋದು, ಬಟ್ ನನ್ನ ವಿಡಿಯೋದಲ್ಲಿ ಪ್ರತಿಯೊಂದು ಸಂದೇಶ ಜನರಿಗೆ ಸಂದೇಶ ತಲುಪುವಂಥದ್ದಿದೆ. ಸೊ ದಯವಿಟ್ಟು ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನಿವತ್ತು ಬಾದಾಮಿ ಬಗ್ಗೆ ಅನುಕೂಲಗಳ ಹಾಗೂ ಅನಾನುಕೂಲ ಬಗ್ಗೆ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ನಿಮಗೆಲ್ರಿಗೂ ಗೊತ್ತೇ ಇದೆ ಬಾದಾಮಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ರಾತ್ರಿ ನೆನೆಯಿಟ್ಟ ಬಾದಾಮಿ ತಿನ್ನುವುದರಿಂದ ಏನೇನು ಅನುಕೂಲಗಳಿವೆ ಅಂತ ಹೇಳೋದಾದರೆ, ಪ್ರತಿದಿನ ಮುಂಜಾನೆ ನೆನೆಸಿಟ್ಟ ಬಾದಾಮಿ ತಿನ್ನೋದರಿಂದ ಏನೇನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನೆನೆಸಿಟ್ಟ ಬಾದಾಮಿಯನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಬಾದಾಮಿಯನ್ನು ತಿನ್ನೋದ್ರಿಂದ ಮೊದಲನೇದು ಚರ್ಮ. ಈಗ ರಾತ್ರಿ ನೆನೆಯಿಟ್ಟು ಬೆಳಗ್ಗೆ ತಿನ್ನೋದ್ರಿಂದ ಚರ್ಮ ಏನಾಗುತ್ತೆ, ಸುಕ್ಕುಗಟ್ಟುವಿಕೆ ಇರೋದಿಲ್ಲ, ಚರ್ಮ ಕಾಂತಿ ಚೆನ್ನಾಗಿ ಚೆನ್ನಾಗಿ ನೋಡೋದಕ್ಕೆ ಕಾಂತಿಯುತ ಚರ್ಮ ಚೆನ್ನಾಗಿ ಆಗುತ್ತೆ, ಚರ್ಮ ಮೇಲೆ ನೈಸರ್ಗಿಕ ಹೊಳಪು ಬರುತ್ತದೆ. ಬಾದಾಮಿಯಲ್ಲಿ ಯಾವ್ಯಾವ ಪ್ರೋಟೀನ್ ಸಿಗ್ತವೆ ಅಂತ ಹೇಳಿದರೆ, ವಿಟಮಿನ್ ಇ ಸಿಗುತ್ತೆ, ಮ್ಯಾಗ್ನಿಫಿಕೇಷನ್ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ. ಮತ್ತು ವಿಟಮಿನ್ ಇ ಅತಿ ಹೆಚ್ಚು ಬಾದಾಮಿಯಲ್ಲಿ ವಿಟಮಿನ್ ಇ ಅತಿ ಹೆಚ್ಚು ಹೇರಳವಾಗಿ ಸಿಗುತ್ತೆ ವೀಕ್ಷಕರೇ. ಯಾಕಂದರೆ ಅದಕ್ಕೆ ಹೇಳೋದು, ಬಾದಾಮಿನ ಅತಿ ಹೆಚ್ಚು ತಿನ್ನೋಕ್ಕೆ ಹೋಗಬೇಡಿ, ಯಾವುದೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಒಳ್ಳೆಯದಂತೆ ಅತಿಯಾಗಿ ತಿನ್ನೋಕ್ಕೆ ಹೋದರೆ ನಮಗೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತಾರೆ.
ವಿಟಮಿನ್ ಇ ತುಂಬ ಹೇರಳವಾಗಿ ಸಿಗೋದ್ರಿಂದ ಸೊ ಅದು ನಮ್ಮ ಆರೋಗ್ಯಕ್ಕೆ ಕೆಟ್ಟದು ಆಗ್ಬೋದು. ಸೊ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ನೆನೆಸಿಟ್ಟ ಬಾದಾಮಿ ತಿನ್ನೋದ್ರಿಂದ ಈ ಮೂತ್ರಪಿಂಡ ಅಂತ ಹೇಳ್ತಾರಲ್ಲ, ಅದು ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡುತ್ತಂತೆ. ಮತ್ತು ಏನಂತಾರೆ, ಆರೋಗ್ಯದಲ್ಲಿ ಏರುಪೇರು ಇರೋದಿಲ್ಲ, ಚೆನ್ನಾಗಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ನಾ ಹೇಳಿದ್ನಲ್ಲ ಈಗ ವಿಟಮಿನಲ್ಲಿ ಏನೇನು ಸಿಗುತ್ತೆ ಅಂತ. ಸೊ ಆರೋಗ್ಯ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಸರಿಯಾಗಿ ಜೀರ್ಣಕ್ರಿಯೆ ಆಗುತ್ತೆ. ವಾಯು ಅಂದರೆ ನಮ್ಮ ಗ್ಯಾಸ್ಟ್ರಿಕ್ ಇದೆಯಲ್ಲ, ಅದು ಕೂಡ ಇದು ನಿವಾರಣೆ ಮಾಡುತ್ತೆ. ಸೊ ಪ್ರಾಬ್ಲಮ್ ಅಂತ ಇರೋದಿಲ್ಲ ನಮಗೆ. ಜೀರ್ಣಕ್ರಿಯೆ, ಈ ವಾಯು ಇದು ಎಲ್ಲ ನಮಗೆ ರಿಲ್ಯಾಕ್ಸ್ ಮಾಡುತ್ತೆ, ರಿಲೀಫ್ ಫೀಲ್ ಆಗುತ್ತೆ. ಸೊ ಇದನ್ನು ತಿನ್ನೋದ್ರಿಂದ ಒಳ್ಳೆಯದು. ಚರ್ಮ ರೋಗ ಕೂಡ, ಚರ್ಮನೂ ಕಾಂತಿಯಾಗಿ ಚೆನ್ನಾಗಿ ನೈಸರ್ಗಿಕವಾಗಿ ಚೆನ್ನಾಗಿ ಕಾಣಿಸುತ್ತೆ. ಈಗ ಮಧುಮೇಹ. ನೆನೆಸಿದ ಬಾದಾಮಿಯನ್ನು ಸೇವಿಸಿದಾಗ ಅದರಲ್ಲಿ ಹೆಚ್ಚಿನ ಪ್ರಮಾಣದ ಮ್ಯಾಗ್ನೀಸಿಯಂ, ದೇಹದ ಮ್ಯಾಗ್ನೀಸಿಯಂ ಮಟ್ಟವನ್ನು ಅಂದರೆ ಈ ಬಾದಾಮಿ ಸಮತೋಲನಗೊಳಿಸುತ್ತದೆ. ಮತ್ತು ಫ್ರೆಂಡ್ಸ್, ಬಾದಾಮಿ ನೆನೆಸಿದ ಬಾದಾಮಿ ತಿನ್ನೋದ್ರಿಂದ ನಮ್ಮ ರಕ್ತದ ಒತ್ತಡ ಇರುತ್ತಲ್ಲ, ನಮ್ಮ ರಕ್ತದ ಒತ್ತಡವನ್ನು ಇದು ನಿಯಂತ್ರಿಸುತ್ತದೆ. ಫ್ರೆಂಡ್ಸ್, ನಮ್ಮ ರಕ್ತದ ಒತ್ತಡ ಇರುತ್ತಲ್ಲ, ಅದನ್ನು ಇದು ನಿಯಂತ್ರಣ ಮಾಡ್ತೈತಿ. ಮತ್ತು ಎರಡನೇ ಮಧುಮೇಹದಿಂದ ಯಾರು ಬಳಲ್ತಿರ್ತಾರಲ್ಲ ಫ್ರೆಂಡ್ಸ್, ಈ ಎರಡನೇ ಮಧುಮೇಹ ಕಾಯಿಲೆ ಇರೋರು ಇರ್ತಾರಲ್ಲ, ಅವರ ಏನಂತಾರೆ, ಈ ರಕ್ತದ ಒತ್ತಡವನ್ನು ಇದು ನಿಯಂತ್ರಣ ಮಾಡ್ತೈತಿ. ಬಾದಾಮಿ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನೋದ್ರಿಂದ ಎರಡನೇ ಮಧುಮೇಹದ ಕಾಯಿಲೆ ಇರೋರಿಗೂ ಕೂಡ ಇದು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಮತ್ತು ಸಕ್ಕರೆ ಕಾಯಿಲೆ ಈಗೇನಿರುತ್ತಲ್ಲ, ಎರಡನೇ ಮಧುಮೇಹ ಇರೋರಿಗೆ ಈ ಸಕ್ಕರೆ ಕಾಯಿಲೆ ಇರುತ್ತಲ್ಲ, ಆ ಸಕ್ಕರೆ ಒತ್ತಡವನ್ನು, ರಕ್ತದೊತ್ತಡ, ಈ ಸಕ್ಕರೆ ಇದನ್ನು ಅದು ಕಂಟ್ರೋಲ್ ಮಾಡುತ್ತೆ ವೀಕ್ಷಕರೇ. ಅವರ ರಕ್ತದಲ್ಲಿ ಏನು ಸಕ್ಕರೆ ಮಟ್ಟ ಇರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡ್ತೈತಿ ಇದು. ನೋಡಿರಿ, ಚರ್ಮದ ಬಗ್ಗೆ ಹೇಳಿದೆ, ಚರ್ಮ ಕಾಂತಿಯುತವಾಗಿ ನೈಸರ್ಗಿಕವಾಗಿ ಚೆನ್ನಾಗಿರುತ್ತೆ ಬಾದಾಮಿ ತಿನ್ನೋದ್ರಿಂದ. ವಿಟಮಿನ್ ಇ ಸಿಗುತ್ತೆ. ಮತ್ತು ಸಕ್ಕರೆ ಕಾಯಿಲೆಯಿಂದ ಗುಣಮುಖರಾಗ್ಬೋದು, ಪೂರ್ತಿ ಅಂತಲ್ಲ, ಒಟ್ಟು ತಕ್ಕ ಮಟ್ಟಿಗೆ ಚೆನ್ನಾಗಿರ್ಬೋದು ಅಂತ.
ಮತ್ತು ಮೂತ್ರಪಿಂಡ ಇರುತ್ತಲ್ಲ, ಅದರಿಂದ ಸ್ವಲ್ಪ ಒಟ್ಟು ಈ ಒತ್ತಡ ಇರೋದಿಲ್ಲ, ರಕ್ತ ಚಲನೆ ಚೆನ್ನಾಗಾಗುತ್ತೆ, ಈ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ವೀಕ್ಷಕರೇ. ಫ್ರೆಂಡ್ಸ್, ಮೆದುಳಿನ ಆರೋಗ್ಯ ಕೂಡ ಈ ಬಾದಾಮಿ ರಾತ್ರಿ ನೆನೆಸಿಟ್ಟು ತಿನ್ನೋದ್ರಿಂದ ಮೆದುಳಿನ ಆರೋಗ್ಯ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು ಬಾದಾಮಿ. ನಿಮಗೆ ಗೊತ್ತಿರ್ಬೋದು, ಬಾದಾಮಿನ ಮೆದುಳಿನ ಆಹಾರ ಅಂತ ಕರೀತಾರೆ. ನಿಮಗೆ ಗೊತ್ತಿರ್ಬೋದು, ಬಾದಾಮಿ ತಿಂದರೆ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೋ ಮೆದುಳು ಕೂಡ, ಬಾದಾಮಿ ತಿಂದರೆ ಮೆದುಳು ಕೂಡ ಅಷ್ಟೇ ಆರೋಗ್ಯವಾಗಿರುತ್ತೆ ಅಂತ ಹೇಳ್ತಾರೆ ಎಲ್ಲರೂ. ಕೇಳಿರ್ಬೋದು ನೀವು ಈ ವಿಷಯನ. ವಿಟಮಿನ್ ಇ ಹೇರಳವಾಗಿರುವ ನೆನೆಸಿದ ಬಾದಾಮಿ ಮೆದುಳಿನ. ಫ್ರೆಂಡ್ಸ್, ಈ ಮೆದುಳಿನ ಕಾಯಿಲೆ ಐತಲ್ಲ, ಆ ಮೆದುಳಿನ ಕಾಯಿಲೆಯಿಂದ ಈ ನೆನೆಸಿದ ಬಾದಾಮಿ ತಿನ್ನೋದ್ರಿಂದ ಅದನ್ನು ದೀರ್ಘಕಾಲ ಅಂದರೆ ತುಂಬ ದಿನಗಳ ಕಾಲ ಆರೋಗ್ಯದಿಂದ ಇಡ್ತೈತಂತ. ಬಾದಾಮಿ ನೆನೆಸಿ ರಾತ್ರಿ ನೆನೆಸಿ ಬೆಳಗ್ಗೆ ತಿನ್ನೋದ್ರಿಂದ ಮೆದುಳು ಕೂಡ ಆರೋಗ್ಯವಾಗಿರುತ್ತೆ. ತುಂಬ ದಿನಗಳ ಕಾಲ ಮೆದುಳಿನಿಂದ ಆರಾಮಾಗಿ ನಾವು ರಿಲ್ಯಾಕ್ಸಿಂದ ಇರಬಹುದು. ಫಿಲನನಿ ಅಂತಾರಲ್ಲ, ಅದನ್ನು ಈ ಬಾದಾಮಿ ಹೊಂದಿರ್ತೈತಿ. ಸೊ ಹಾಗಾಗಿ ನಾವು ಎಲ್ಲ ರೀತಿಯಿಂದ ಬಾದಾಮಿ 30 ಗ್ರಾಮ್ ಅತಿ ಹೆಚ್ಚು ಸೇವಿಸಬಾರ್ದು ವೀಕ್ಷಕರೇ. ಬರೀ ಒಂದು ದಿನಕ್ಕೆ 30 ಗ್ರಾಮ್ ಒಳಗಡೆ ಬಾದಾಮಿಯನ್ನು, ನೆನೆಸಿದ ಬಾದಾಮಿಯನ್ನು ಅಥವಾ ಹುರಿದ ಬಾದಾಮಿನ ಅಥವಾ ಹಾಗೆ ಈ ಏನು ಮಾಮೂಲಾಗಿ ಸಿಗುತ್ತಲ್ಲ ಆ ಥರದ ಬಾದಾಮಿನ ನಾವು ಬರೀ 30 ಗ್ರಾಮ್ ಅಷ್ಟೇ ತಿನ್ನಬೇಕು ವೀಕ್ಷಕರೇ ಒಂದು ದಿನಕ್ಕೆ. ಅತಿ ಹೆಚ್ಚಾಗಿ ತಿನ್ನೋಕ್ಕೆ ಹೋಗಬಾರ್ದು, ಅದರಿಂದನೂ ಅಪಾಯಕಾರಿ ತುಂಬ ಇದೆ. ಸೊ ಅತಿ ಹೆಚ್ಚಾಗಿ ಯಾರು ಸೇವನೆ ಮಾಡಬೇಡಿ. ಒಂದರಿಂದ ಒಂದು ಕೆಟ್ಟದ್ದು ಇದ್ದೇ ಇರುತ್ತೆ, ಒಂದು ಒಳ್ಳೆಯದು ಅಂತಂದರೆ ಅದರಿಂದ ಒಂದು ಅಷ್ಟು ಕೆಟ್ಟದಾದರೂ ಇದ್ದೇ ಇರುತ್ತೆ ವೀಕ್ಷಕರೇ. ಸೊ ಒಂದು ದಿನಕ್ಕೆ 30 ಗ್ರಾಮ್ ಅಷ್ಟೇ ಸೇವನೆ ಮಾಡಬೇಕು, ಅದಕ್ಕಿಂತ ಹೆಚ್ಚಾಗಿ ಸೇವನೆ ಮಾಡಬಾರ್ದು. 30 ಗ್ರಾಮ್ ಅಂದರೆ ಒಂದು ಒಂದು ಬಾದಾಮಿ ಒಂದು ಹೆಚ್ಚಿರುತ್ತೆ, ಒಂದು ಕಡಿಮೆ ಇರುತ್ತೆ, ಒಂದು ದಪ್ಪ ಇರುತ್ತೆ, ಈ ಥರ ಇರುತ್ತೆ. ಸೊ ಇಷ್ಟೇ ಕಾಳು ಇಷ್ಟು ಗ್ರಾಮ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ನೀವು ತೂಕ ಮಾಡ್ಕೋಬೋದು ಡೈಲಿ, ಇಲ್ಲಾಂದರೆ ಕೈಗೆ ಒಂದು ಹಿಡಿ ಬರುತ್ತಲ್ಲ, ಇಷ್ಟೇ ಎಷ್ಟು ಬರುತ್ತೋ ಒಂದು ಕೈಗೆ ಒಂದು ಹಿಡಿ, ಅಂದರೆ ತುಂಬ ದೊಡ್ಡ ಹಿಡಿ ಅಲ್ಲ, ಸ್ವಲ್ಪ ಒಂದು ಹಿಡಿ, ಆ ಕೈಗೆ ಒಂದು ಹಿಡಿ ಎಷ್ಟು ಬರುತ್ತೋ ಅಷ್ಟನ್ನು ಮಾತ್ರ ತಿನ್ನಿ ಒಂದು ದಿನಕ್ಕೆ. ನೀವು ಸೇವನೆ ಮಾಡೋದಾದರೆ ದಿನಕ್ಕೊಂದೊಂದು ಹಿಡಿ ತಿನ್ನಿ. ಅಂದರೆ ಒಂದು ಒಂದು ಬಾದಾಮಿ 1ರಿಂದ 2 ಗ್ರಾಮ್ ಇರ್ತಾವಂತ ಹೇಳ್ತಾರೆ ದೊಡ್ಡವರು, ವೈಜ್ಞಾನಿಕರು. ಸೊ ಒಂದೊಂದು ಬಾದಾಮಿ 2-2 ಗ್ರಾಮ್ ಇರ್ತವೆ ಅಂತಂದ್ರೂ, ಹೆಚ್ಚು ಕಡಿಮೆ, ಒಟ್ಟು ಹೆಚ್ಚು ಕಡಿಮೆ 2-2 ಗ್ರಾಮ್ ಇರ್ತವೆ ಅಂದ್ರೂ, ಈಗ 30 ಅಥವಾ 2-2 ಗ್ರಾಮ್ ಅಂದರೆ ಅಲ್ಲಿಗೆ ನೀವು ತಿಳ್ಕೊಳ್ರಿ, 15 20 ಅಂದರೆ ಅಲ್ಲಿಗೆ ಆಗಿಬಿಡ್ತು 30 ಗ್ರಾಮು. ಸೊ ಒಂದೊಂದು ಲೆಕ್ಕ ಹಿಡ್ಕೊಂಡ್ರೆ 30 ಗ್ರಾಮ್, 30 ಬಾದಾಮಿ 30 ಗ್ರಾಮ್ ಆಗೋಯ್ತು. ಸೊ ಅಷ್ಟೆಲ್ಲ ತಿನ್ನೋಕ್ಕೋಗ್ಬೇಡ್ರಿ, 30 ಒಂದು ಹಿಡಿ ಅಂದರೆ ಕಡಿಮೆ, ಒಂದು ಹಿಡಿಗೆ ಕೈಗೆ ಎಷ್ಟು ಬರುತ್ತೋ ಅಷ್ಟೇ ತಿನ್ನಿರಿ. 5ರಿಂದ ಒಂದು 5, 6, 7, 8 ಇಷ್ಟೇ, ಇಷ್ಟು ಸಾಕು ಅನಿಸುತ್ತೆ, ಅಷ್ಟೇ ಅತಿ ಹೆಚ್ಚಾಯಿತು ಅಂತ ಅನಿಸುತ್ತೆ. ಯಾಕಂದರೆ ಅತಿಯಾಗಿ ತಿನ್ನೋಕೆ ಹೋಗಬಾರ್ದು. ಸೊ ನಿಮ್ಮ ಕೈಗೆ ಎಷ್ಟು ಬರುತ್ತೆ ಅಷ್ಟು ತಿನ್ನಿ. ಅಥವಾ ನೀವು ಡೈಲಿ ತಿನ್ನೋರಾದರೆ ಈ ಥರ ಮಾಡಿ, ಅಥವಾ ನೀವು ವಾರಕ್ಕೊಂದು ಟೈಮು ಈ ಥರ ತಿನ್ನೋರಾದರೆ ಪರವಾಗಿಲ್ಲ, ನೀವು ಒಂದು 10, 15ರವರೆಗೂ ತಿನ್ಬೋದು. ಒಟ್ಟಿನಲ್ಲಿ 30 ಗ್ರಾಮ್ ಒಳಗಡೆ ಸೇವಿಸಿ, ದಿನಕ್ಕೆ ಸೇವಿಸೋರಾದರೆ 30 ಗ್ರಾಮ್ ಒಳಗಡೆ, 30 ಗ್ರಾಮ್ ಹೊರಗಡೆ ತಿನ್ನೋಕ್ಕೆ ಹೋಗಬೇಡಿ, ಅದರಿಂದ ಅಪಾಯ ಇದೆ ವೀಕ್ಷಕರೇ. ಸೊ ನಾನು ಆವಾಗಲೇ ಹೇಳಿದೆ ನಿಮಗೆ, ನೆನೆಸಿದ ಬಾದಾಮಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಕೂಡ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ ನಾನು. ನೆನೆಸಿದ ಬಾದಾಮಿ ತಿನ್ನೋದ್ರಿಂದ ಜೀರ್ಣಕಾರಿ ಕಿವಿಣಿಗಳನ್ನು ಇದು ಏನಾಗುತ್ತೆ, ಒಡೆಯುತ್ತವೆ. ಜೀರ್ಣಕಾರಿ ಅದು ಏನು ಬ್ಲಾಕ್ಸ್ ಇರುತ್ತಲ್ಲ ಅದೆಲ್ಲ ಒಡೆದು ಚೆನ್ನಾಗಿ ನಮ್ಮ ಜೀರ್ಣಶಕ್ತಿಯನ್ನು ಚೆನ್ನಾಗಿ ಇದಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ. ಪೋಷಕಾಂಶಗಳನ್ನು ಹೊರತಾಗಿ ಇದು ಫೈಬರ್ ಮತ್ತು ಉತ್ಕರ್ಷಣೆನ ಇದು ನಿರೋಧಕ ಕಾಯಿಲೆಯನ್ನು ಸಂಬಂಧಿಸಿದೆ. ಅಲ್ಲ ಫ್ರೆಂಡ್ಸ್, ಫೈಬರ್ ಮತ್ತು ಇದು ಉಷ್ಣಕ್ರಿಯೆನ ನಿರೋಧಕ ಶಕ್ತಿನ ಇದು ಅವಲಂಬಿಸೈತಿ. ಸೊ ನಮಗೆ ಪ್ರಾಬ್ಲಮ್ ಅಂತ ಏನಿಲ್ಲ, ಆರಾಮಾಗಿ ತಿನ್ಬೋದು. ಬಾದಾಮಿ ತಿನ್ನೋದ್ರಿಂದ ನಮಗೆ ಅತಿ ಹೆಚ್ಚು ಪ್ರಯೋಜನಗಳು ಚೆನ್ನಾಗಿ ಹೆಚ್ಚು ಹೆಚ್ಚಾಗಿ ಸಿಗ್ತವೆ ವೀಕ್ಷಕರೇ. ನೆಗೆಟಿವ್ ಅಂತ ಬಂದರೆ ಹೇಳ್ತೀನಿ, ಇದನ್ನು ತಿನ್ನೋದ್ರಿಂದ ಏನೇನು ಆಗುತ್ತೆ ಅನ್ನೋದು ಪ್ರಯೋಜನಗಳು ಒಂದು ಕಡೆ ಆದರೆ, ಇನ್ನು ತಿನ್ನಬಾರ್ದು ಅಂತಲ್ಲ, ತಿನ್ನಲೇಬೇಕು. ಸ್ವಲ್ಪ ಹೆಚ್ಚಾಗಿ 30 ಗ್ರಾಮ್ಕಿಂತ ಹೆಚ್ಚಾಗಿ ತಿನ್ನಬಾರ್ದು. ಯಾಕೆ ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ನಮಗೆ ಪ್ರಯೋಜನಗಳು ಇಷ್ಟಿದೆ ವೀಕ್ಷಕರೇ, ನೀವು ನೋಡಿದ್ರಿ. ನಮಗೆ ಮೆದುಳಿನ ಶಕ್ತಿನ ಚೆನ್ನಾಗಿ ಮಾಡುತ್ತೆ, ಚರ್ಮ ಕಾಂತಿ ಚೆನ್ನಾಗಿರುತ್ತೆ, ಮತ್ತು ನಮಗೆ ಮಧುಮೇಹ ಇದೆಲ್ಲ, ಮತ್ತು ರಕ್ತ ಸಂಚಲನೆ ಚೆನ್ನಾಗಿರುತ್ತೆ. ಮತ್ತು ನಮಗಿದು ವಿಟಮಿನ್ ಇ ಹೇರಳವಾಗಿ ಸಿಗುತ್ತೆ ಇದರ ಬಾದಾಮಿಯಲ್ಲಿ ಬಾದಾಮಿ ನೆನೆಸಿಟ್ಟು ತಿನ್ನೋದ್ರಿಂದ. ಸೊ ಹಂಗಾಗಿ ನಮಗೆ ಬೆನಿಫಿಟ್ಸು ಇಷ್ಟಿದೆ. ಇನ್ನೊಂದು HDM ಅಂತಿದೆ. HDM ಅಂದರೆ ನಾವು ಏನು ಮಾಡ್ತೀವಿ, ಈಗ ನಾವು ಬಿಡುವಿಲ್ಲದ ಏನಂತ ನಾವು ಬಿಡುವೇ ಇಲ್ಲ, ದುಡಿದು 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 ಬರೀ ದುಡಿಯೋದೇ ಕೆಲಸ, ದುಡ್ಡು ಮಾಡೋದೇ ಕೆಲಸ. ಹಂಗಾಗಿ ನಾವು ಏನು ಮಾಡ್ತೀವಿ, ಆಹಾರ.
ಯಾವುದು ನಮಗೆ ಹೆಚ್ಚು ಆಹಾರ ಅಂದರೆ ನಮ್ಮ ಹೆಲ್ತಿ ಫುಡ್ಡನ್ನ ನಾವು ತಿನ್ನೋದಿಲ್ವ, ಆಹಾರಕರವಾದ ನಾವು ಊಟನ ತಿನ್ನೋದಿಲ್ಲ. ಅತಿ ಹೆಚ್ಚಾಗಿ ಬರೀ ಅಲ್ಲಿ ಇಲ್ಲಿ ಏನು ಸಿಗುತ್ತೋ ಜಂಕ್ ಫುಡ್ನ ತಿಂತಾ ಇರ್ತೀವಲ್ಲ ನಾವು. ಬರೀ ಕೆಲಸ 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 ಕೆಲಸ, ನಮಗೆ ಬಿಡುವೇ ಇಲ್ಲ, ತಿನ್ನೋದಕ್ಕೆ ಟೈಮೇ ಸಿಗ್ತಿಲ್ಲ, ನಮಗೆ ಆರೋಗ್ಯಕರವಾದ ಆಹಾರವನ್ನು ನಾವು ಮಾಡ್ಕೊಂಡು ತಿನ್ನೋಕ್ಕಾಗ್ತಿಲ್ಲ. ಅಲ್ಲಿ ಅದು ಸಿಗುತ್ತೆ ಹೊಟ್ಟೆ ತುಂಬಿದರೆ ಸಾಕು, ಇಲ್ಲಿ ಇದು ಸಿಗುತ್ತೆ ಹೊಟ್ಟೆ ತುಂಬಿದರೆ ಸಾಕು ಅಂತೇಳಿ ಜಂಕ್ ಫುಡ್ಗಳನ್ನ ತಿಂದು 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 ಇತ್ತೀಚೆಗೆ ನಮಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಬರ್ತಾಯಿದೆ. ಸೊ ಹಾರ್ಟ್ ಅಟ್ಯಾಕ್ ಜಾಸ್ತಿ ಬರೋ ಕಾರಣ ನಾವು ಅದಕ್ಕೆ ಈ ಬಾದಾಮಿಯನ್ನು ನೆನೆಸಿಟ್ಕೊಂಡು ತಿನ್ನಬೇಕು. ಅದರಿಂದನೂ ಹಾರ್ಟ್ ಅಟ್ಯಾಕ್ ಸ್ವಲ್ಪ ನಮಗೆ ನಿಯಂತ್ರಣದಲ್ಲಿ ಇಟ್ಕೋಬೋದು. ಈ ಜಂಕ್ ಫುಡ್ ತಿಂದು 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 ನಮಗೆ ಪ್ರತಿದಿನ ಏನಾಗುತ್ತೆ, ಈಗ ಹಾರ್ಟ್ ಅಟ್ಯಾಕ್ ಸಂಖ್ಯೆ ಜಾಸ್ತಿ ಬರ್ಬರ್ತಾ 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 ಹಾರ್ಟ್ ಅಟ್ಯಾಕ್ ಸಂಖ್ಯೆ ಜಾಸ್ತಿ ಆಗ್ತಿದೆಯಲ್ಲ. ಸೊ ಅದಕ್ಕೆ ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಾವೇನು ಮಾಡಬೇಕು ವೀಕ್ಷಕರೇ, ಪ್ರತಿದಿನ ಬಾದಾಮಿ ಒಂದು 9ರಿಂದ 10 ಬಾದಾಮಿ ಕಾಳನ್ನು ತಗೊಂಡು ರಾತ್ರಿ ನೆನೆಯೋಕ್ಕಿಟ್ಟು ಬೆಳಗ್ಗೆ ಸೇವನೆ ಮಾಡಬೇಕು ವೀಕ್ಷಕರೇ. ಈ ನೆನೆಸಿಟ್ಟು ಬಾದಾಮಿ ತಿನ್ನೋದ್ರಿಂದ LDL ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ನ ಇದು ಬಾದಾಮಿ ಪ್ರತಿದಿನ ಬೆಳಗ್ಗೆ ಒಂದು 5ರಿಂದ 10 ನೆನೆಸಿಟ್ಟು ತಿನ್ನೋದ್ರಿಂದ ನಮ್ಮ ಬಾಡಿಯೊಳಗೆ ಏನು ಕೆಟ್ಟ ಕೊಲೆಸ್ಟ್ರಾಲ್ ಇರ್ತೈತಲ್ಲ ಅದನ್ನು ಇದು ಕಡಿಮೆ ಮಾಡ್ತೈತಿ ವೀಕ್ಷಕರೇ. ಒಳ್ಳೆ ಕೊಲೆಸ್ಟ್ರಾಲನ್ನು ಇದು ಆರೋಗ್ಯಕರವಾಗಿ ಇಡುತ್ತಂತೆ. ಕೆಟ್ಟ ಕೊಲೆಸ್ಟ್ರಾಲನ್ನು ನಮ್ಮ ತೆಗೆದು ಹಾಕಿಬಿಟ್ಟು ಪ್ರತಿದಿನ ಬಾದಾಮಿ ಸೇವನೆ ಮಾಡೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಹಾಕಿ ನಮಗೆ ಒಳ್ಳೆ ಕೊಲೆಸ್ಟ್ರಾಲನ್ನು ಇದು ಆರೋಗ್ಯಕರವಾಗಿ ಇಡುತ್ತೆ. ಬಾದಾಮಿ ಸೇವನೆ ಮಾಡೋದ್ರಿಂದ ಒಳ್ಳೆ ಕೊಲೆಸ್ಟ್ರಾಲನ್ನು ಆರೋಗ್ಯಕರವಾಗಿಟ್ಟು ಕೆಟ್ಟ ಕೊಲೆಸ್ಟ್ರಾಲನ್ನ ತೆಗೆದು ಹಾಕುತ್ತೆ. ವೀಕ್ಷಕರೇ, ನಾನು ಮತ್ತೆ ಇನ್ನೊಂದು ಹೇಳಿದೆ, ಈ ಬಾದಾಮಿ ಪ್ರತಿದಿನ ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ತೂಕ ಪ್ರತಿದಿನ ನಮ್ಮ ದೇಹದ ತೂಕ ಅಲ್ಲ, ಬಾದಾಮಿ ಪ್ರತಿದಿನ ಬಾದಾಮಿಯನ್ನು ನೆನೆಸಿಟ್ಟು ನಾವು ತಿನ್ನೋದ್ರಿಂದ ದೇಹವನ್ನು ಇದು ತಂಪಾಗಿಡುತ್ತೆ. ಮತ್ತು ತೂಕವನ್ನು ಅಷ್ಟೇ, ತೂಕನ ಹೆಚ್ಚು ಅಥವಾ ಹೆಚ್ಚಾಗಿ ತಿಂದರೆ ದೇಹದ ತೂಕ ಹೆಚ್ಚಾಗುತ್ತೆ, ಈ ಥರ ಆಗುತ್ತೆ. ಬಟ್ ಒಂದು ಒಂದು ಪ್ರಮಾಣದಲ್ಲಿ ತಿಂತಾಯಿದ್ರೆ ದೇಹ ಕೂಡ ತಣ್ಣಗೆ ಇರುತ್ತೆ, ಚೆನ್ನಾಗಿರುತ್ತೆ, ಕಾಂತಿಯುತವಾಗಿರುತ್ತೆ. ಆದರೆ ಅತಿ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ದೇಹದ ತೂಕ ತುಂಬ ಹೆಚ್ಚಿನ ಆಗುತ್ತಂತೆ, ಕಡಿಮೆನೂ ಆಗುತ್ತಂತೆ. ಸೊ ನಾನು ನೋಡಿದೆ. ಸೊ ಇದನ್ನು ಪ್ರತಿದಿನ ಒಂದು ಲಿಮಿಟಲ್ಲಿ ಸೇವನೆ ಮಾಡಿ, ಅಂದರೆ 30 ಗ್ರಾಮ್ ಒಳಗಡೆ ಸೇವನೆ ಮಾಡಿ. ನೋಡಿರಿ, ಇದ್ರಾಗ ಇನ್ನೊಂದು ಬೆನಿಫಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ನೆನೆಸಿಟ್ಟು ದಿನ ಬೆಳಗ್ಗೆ ಒಂದು 9-10 ಈ ಥರ ನೆನೆಸಿಟ್ಟು ತಿನ್ನೋದ್ರಿಂದ ಬೇಸಿಗೆದಲ್ಲೂ ನಮಗೆ ಬೇರೆ ಟೈಮಲ್ಲೂ ಈ ಬಾಡಿನ ತಂಪಾಗಿಡ್ತೈತಿ. ಬೇಸಿಗೆ ಟೈಮ್ದಾಗೂ ನಾವು ಇದನ್ನು ನೆನೆಸಿಟ್ಟು ತಿನ್ಬೋದು. ಬೇಸಿಗೆ ಟೈಮ್ದಾಗೂ ನಮ್ಮ ಬಾಡಿ ಒಳಗಡೆ <laughs> ಮೇಲೆ ಬಿಸಿ ಬಿಸಿ ಇದ್ರೂ ಒಳಗಡೆ ತಂಪಾಗಿ ಹೀಟ್ ಆಗೋದಿಲ್ಲ, ಉಷ್ಣಾಂಶ ಬರೋದಿಲ್ಲ. ಸೊ ಒಳಗಡೆ ಕೂಡ ಬಾಡಿ ನಮ್ಮದು ತಂಪಾಗಿ ಆರೋಗ್ಯಕರವಾಗಿ ಚೆನ್ನಾಗಿರುತ್ತೆ. ಈ ಪ್ರತಿದಿನ 30 ಗ್ರಾಮ್ ಒಳಗಡೆ ಪ್ರತಿದಿನ ಬಾದಾಮಿಯನ್ನು ಸೇವನೆ ಮಾಡೋದ್ರಿಂದ ನಮಗೆ ಒಂದು ಪ್ರಮಾಣದಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಇದರಿಂದ ಇಷ್ಟೊಂದು ನಮಗೆ ಲಾಭಗಳಿವೆ. ಏನೇನು ನಮಗೆ ವಿಟಮಿನ್ ಫೈಬರ್ ಸಿಗುತ್ತೆ, ವಿಟಮಿನ್ ಇ ಸಿಗುತ್ತೆ, ಹೇರಳವಾಗಿ ಅತಿ ಹೆಚ್ಚಾಗಿ ವಿಟಮಿನ್ ಇ ಸಿಗುತ್ತೆ. ನಮಗಿದರಲ್ಲಿ ಒಮೆಗಾ 3 ಸಿಗುತ್ತೆ, ಕೊಬ್ಬಿನಾಂಶ, ಪ್ರೋಟೀನ್, ಇಂಥವು ನಮಗೆ ಅನೇಕ ಪೌಷ್ಟಿಕಾಂಶಗಳು ಭಾಳ ಇದಾವೆ ವೀಕ್ಷಕರು. ಇದ್ರೊಳಗೆ ಇಷ್ಟೆಲ್ಲ ಲಾಭಗಳಿದಾವೆ ನೋಡಿರಿ ವೀಕ್ಷಕರು. ಇದ್ರೊಳಗೆ ತಿಳ್ಕೊಂಡ್ರಿ ನೀವು ಇಷ್ಟೆಲ್ಲ ಲಾಭಗಳಂತೂ ಇದಾವೆ ಇದರಲ್ಲಿ. ಇನ್ನು ಅನಾನುಕೂಲ ಅಂತ ಬಂದರೆ ಇಷ್ಟೇ ವೀಕ್ಷಕರು, ಇದರಲ್ಲಿ ಏನು ಬೇರೆ ಇಲ್ಲ. ಅತಿ ಹೆಚ್ಚಾಗಿ ನಾವು 30 ಗ್ರಾಮ್ಕಿಂತ ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಮೂತ್ರಪಿಂಡ ಅಂತಿದೆಯಲ್ಲ, ಅದು ಬ್ಲಾಕ್ ಆಗುತ್ತಂತೆ. ಸೊ ಅದಕ್ಕಾಗಿ ಅತಿ ಹೆಚ್ಚಾಗಿ ತಿನ್ನೋಕೆ ಹೋಗಬಾರ್ದು. ಮತ್ತು ನಮಗೆ ತೂಕ ಹೆಚ್ಚು ಕಡಿಮೆ ಆಗುತ್ತಂತೆ. ತೂಕ ಹೆಚ್ಚಾದರೂ ಆಗ್ಬೋದು ಅಥವಾ ಕಡಿಮೆ ಆದರೂ ಆಗ್ಬೋದು. ಅದರಿಂದ ನಮಗೆ ಬಾಡಿಗೆ ಎಫೆಕ್ಟ್ ಇದೆ, ತುಂಬ ಹೀಟ್ ಆಗುತ್ತೆ, ನಮ್ಮ ಬಾಡಿ ಬ್ಯಾಲೆನ್ಸು, ನಮ್ಮ ಆರೋಗ್ಯ ತಪ್ಪಿ ಹೋಗುತ್ತೆ. ಸೊ ಹಂಗಾಗಿ ಅತಿ ಹೆಚ್ಚಾಗಿ ಯಾವುದು ಆಗಬಾರ್ದಲ್ವ, ಒಂದು ಲಿಮಿಟಲ್ಲಿದ್ದರೆ ಏನೂ ಆಗೋದಿಲ್ಲ. ತುಂಬ ಅಂದರೆ ತುಂಬ ಯಾವುದು ಅತಿ ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಒಂದು ಒಳ್ಳೇದಂತಿದ್ದರೆ ಅದರಿಂದ ಇನ್ನೂ ಕೆಟ್ಟದ್ದು ಇದ್ದೇ ಇರುತ್ತೆ. ಸೊ ಹಂಗಾಗಿ ಅತಿ ಹೆಚ್ಚು ಸೇವನೆ ಮಾಡಬಾರ್ದು, ಒಂದು ಲೆವೆಲಲ್ಲಿ ನೋಡಿಕೊಂಡು 30 ಗ್ರಾಮ್ಕಿಂತ ಒಳಗಡೆ ಸೇವನೆ ಮಾಡ್ಬೋದು. ಫ್ರೆಂಡ್ಸ್ ನೋಡಿರಿ, ಈ ಮೂತ್ರಪಿಂಡದಲ್ಲಿ ನಾವು ಏನು ಬಾದಾಮಿನ ಹೆಚ್ಚು ಸೇವಿಸ್ತೀವಲ್ಲ, ಅದರಲ್ಲಿ ಮತ್ತು ಇನ್ನೊಂದು ಅದೇ ಇದು ಇರುತ್ತಂತೆ ಅದರಲ್ಲಿ ಬಾದಾಮಿಲಿ. ಅದು ಏನಾಗುತ್ತೆ, ಬಾದಾಮಿ ಅಲ್ಲಲ್ಲ, ಮೂತ್ರಪಿಂಡದಲ್ಲಿ ಕಲ್ಲು ಸೃಷ್ಟಿ, ಹೆಚ್ಚಾಗಿ ತಿನ್ನೋದ್ರಿಂದ ಕಲ್ಲು ಸೃಷ್ಟಿಯಾಗೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಬೇಕಾದ್ರೆ ನೀವು ನೋಡ್ಕೋಬೋದು, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು, ಬಾದಾಮಿನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಈ ಏನಂತಾರೆ, ಬಾದಾಮಿಯಲ್ಲಿ ಅತಿ ಹೆಚ್ಚು ಹೇರಳವಾಗಿ ಸಿಗೋದು ನಮಗೆ ವಿಟಮಿನ್ ಇ. ಸೊ ಅದನ್ನು ವಿಟಮಿನ್ ಇ ತುಂಬ ಅತಿಯಾಗಿರೋದ್ರಿಂದ ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯ ಸಮಸ್ಯೆಗಳು ತುಂಬಾ ಬರ್ತಾವಂತ ಹೇಳ್ತಾರೆ. ಸೊ ನಾವು ಇದನ್ನು ಕೂಡ ಬಾದಾಮಿನ ತುಂಬ ಲಿಮಿಟೆಡ್ ಸೇವಿಸಬೇಕಷ್ಟೆ. ಏನು ಸ್ನೇಹಿತರೆ, ಇದು ಬಾದಾಮಿ ಒಳಗೆ ಆಕ್ಸಲೇಟ್ ಅಂತಾರಲ್ಲ, ಆಕ್ಸಲೇಟ್ ಹೆಚ್ಚಾಗಿರ್ತಾವಂತ. ಹಾಗಾಗಿ ನಾವು ಅತಿ ಹೆಚ್ಚಾಗಿ ತಿನ್ನಬಾರ್ದಂತ, ಅದಕ್ಕೆ ಕಲ್ಲು ಸೃಷ್ಟಿ ಆಕ್ಕವು ಆಕ್ಸಲೇಟ್.
ಜಾಸ್ತಿ ಇರೋದ್ರಿಂದ ಬಾದಾಮಿನ ಜಾಸ್ತಿ ತಿನ್ನೋಕೆ ಹೋಗಬಾರ್ದು. ನಮಗೆ ಬಾದಾಮಿ ಒಳಗೆ ಕ್ಯಾಲರಿ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಬಾದಾಮಿ ಜಾಸ್ತಿ ಸೇವನೆ ಮಾಡೋದ್ರಿಂದ ನಮಗೆ ತೂಕ ಇನ್ನೂ ಹೆಚ್ಚಾಗಿ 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 ತೂಕ ಹೆಚ್ಚಾಗುತ್ತೆ. ಸೊ ಕ್ಯಾಲರಿ ಬಾದಾಮಿಯಲ್ಲಿ ಕ್ಯಾಲರಿ ಇರೋದ್ರಿಂದ ನಮಗೆ ತೂಕ, ಬಾದಾಮಿ ಹೆಚ್ಚು ಸೇವನೆ ಮಾಡಿದರೆ ನಮ್ಮ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ಇನ್ನೊಂದು, ಕೆಲವರು ಅಲರ್ಜಿ ಅಂತಿರ್ತಾರೆ. ಕೆಲವರು ಬಾದಾಮಿ ತಿಂದರೆ ಅಲರ್ಜಿ ಆಗುತ್ತೆ, ಶೇಂಗಾ ತಿಂದರೆ ಅಲರ್ಜಿ ಆಗುತ್ತೆ ಅಂಥವ್ರಂತೂ ತಿನ್ನೋಕ್ಕೆ ಹೋಗಬೇಡಿ ಫಸ್ಟ್ ಆಫ್ ಆಲ್. ಮತ್ತು ಅತಿಯಾಗಿ ಬಾದಾಮಿ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಏನು ನಾವು ಮೊದಲೇ ಕೇಳಿದ್ವಿ ಅನುಕೂಲ ಬಗ್ಗೆ, ಮಿತಿಯಾಗಿ ತಿನ್ನೋದ್ರಿಂದ ಏನಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ವಿ. ಬಟ್ ಹೆಚ್ಚಾಗಿ ತಿನ್ನೋದ್ರಿಂದನೂ ಜೀರ್ಣಕ್ರಿಯೆ ಬ್ಲಾಕ್ ಆಗುತ್ತಂತೆ ವೀಕ್ಷಕರೇ. ಸೊ ಹಂಗಾಗಿ ಅತಿ ಹೆಚ್ಚಾಗಿಯೂ ಬಾದಾಮಿ ತಿನ್ನೋಕೆ ಹೋಗಬೇಡಿ. ನಿಮಗೆ ಮುಖ್ಯವಾಗಿ ಇದೊಂದು ಗೊತ್ತಿರಬೇಕು, ಬಾದಾಮಿನ ಎಷ್ಟು ಸೇವಿಸಬೇಕು ಅನ್ನೋದು ಗೊತ್ತಿರಬೇಕು, ಮತ್ತು ಯಾವ ಟೈಮ್ಗೆ ಸೇವಿಸಬೇಕು ಅನ್ನೋದು ಗೊತ್ತಿರಬೇಕು. ಬಾದಾಮಿನ ಬೆಳಗ್ಗೆ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ನೆನೆಯಿಟ್ಟ ಬಾದಾಮಿನ ಸೇವಿಸಬೇಕು ವೀಕ್ಷಕರೇ. ಮತ್ತು ಅದು 30 ಗ್ರಾಮ್ ಒಳಗಡೆ ಇರಬೇಕು, ಇಷ್ಟು ಕಂಡೀಷನ್. ಸೊ ನಾವೇನು ಹೇಳಿದ್ವಿ ಅದರ ಅಪೋಸಿಟಾಗಿ ರಿಯಾಕ್ಷನ್ ಆಗೋ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಸೊ ಅತಿ ಹೆಚ್ಚಾಗಿ ತಿನ್ನಬಾರ್ದು ವೀಕ್ಷಕರೇ, ಅಷ್ಟೇ. ಇನ್ನು ಅದು ಬಿಟ್ಟರೆ ಬೇರೆ ಏನಿಲ್ಲ. ಒಟ್ಟು ನಾವು ಯಾವ ಟೈಮಿಗೆ ತಿನ್ನಬೇಕು, ಎಷ್ಟು ಪ್ರಮಾಣದಲ್ಲಿ ಬಾದಾಮಿನ ಸೇವಿಸಬೇಕು ಅನ್ನೋದು ನಮ್ಗೆ ಗೊತ್ತಿದ್ದರೆ ಸಾಕು. ಸೊ ಪ್ರತಿದಿನ ಸೇವಿಸಿ ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ನಿಮಗೆ ನಾನು ಹೇಳೋ ಮಾಹಿತಿ ಸರಿ ಅನಿಸಿದರೆ ನನಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ಬಾಯ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.